Kuladalli kilyavudo huchchappa, ಮತದಲ್ಲಿ ಮೇಲ್ಯಾವುದೋ. ಈ ಹಾಡನ್ನ ನೀವು ಸಾಮಾನ್ಯಕ್ಕೆಲ್ಲ ಕೇಳಿರ್ತೀರ. ಇದನ್ನೇ ನಾವು ಕುಡುಕರು ವರ್ಷನಲ್ಲಿ ಕೇಳಿದ್ರೆ ಹೇಗಿರುತ್ತೆ ನೋಡೋಣ. ಬಾರಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಎಣ್ಣೇಲಿ ಮೇಲ್ಯಾವುದೋ, ಕುಡಿದು ಸಾಯುವ ನಮ್ಮ ಕುಡುಕ ಕುಡುಕರ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ. ಬಾರಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಎಣ್ಣೇಲಿ ಮೇಲ್ಯಾವುದೋ, ಕುಡಿದು ಸಾಯುವ ನಮ್ಮ ಕುಡುಕ ಕುಡುಕರ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ. ಹೇ, ಮಿಕ್ಸ್ ಮಾಡುತ್ತಾ ವಿಸ್ಕಿ, ಮಿಕ್ಸ್ ಮಾಡುತ್ತಾ ಸೋಡಾ, ಮಿಕ್ಸ್ ಮಾಡುತ್ತಾ ವಿಸ್ಕಿ, ಮಿಕ್ಸ್ ಮಾಡುತ್ತಾ ಸೋಡಾ. ಓ ಎತ್ತಿರಿ, ಓ ಎತ್ತಿರಿ, ಓ ಎತ್ತಿರಿ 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 ಎತ್ತಿರಿ. ಒಂದು ಪೆಗ್ಗಿಗೆ ಕಿಕ್ಕು ಏರುದು, ಕಣ್ಮುಚ್ಚುತ್ತಾ ಕುಡಿ, ಕಣ್ಮುಚ್ಚುತ್ತಾ ಹೊಡಿ. ಒಂದು ಪೆಗ್ಗಿಗೆ ಕಿಕ್ಕು ಏರದು, ಉಪ್ಪಿನಕಾಯಿ ಇರದರೆ ಟೇಸ್ಟೇನೆ ಸಿಗದು, ಉಪ್ಪಿನಕಾಯಿ ಇರದಿರೆ ಟೇಸ್ಟೇನೆ ಸಿಗದು. ಚಿಪ್ಸು ಮಿಕ್ಸ್ಚರ್ ಸೈಡ್ಸು ಮಾಮ, ಬೇಕುರಿ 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 ಬೇಕುರಿ. ಚಿಪ್ಸು ಮಿಕ್ಸ್ಚರ್ ಸೈಡ್ಸು ಮಾಮ, ಕುಡಿದ ನಂತರ ನೀರನಾಮ. ಬಾರಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಎಣ್ಣೇಲಿ ಮೇಲ್ಯಾವುದೋ, ಕುಡಿದು ಸಾಯುವ ನಮ್ಮ ಕುಡುಕ ಕುಡುಕರ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ. ಹೇ, ಮಿಕ್ಸ್ ಮಾಡುತ್ತಾ ವಿಸ್ಕಿ, ಮಿಕ್ಸ್ ಮಾಡುತ್ತಾ ಸೋಡಾ, ಮಿಕ್ಸ್ ಮಾಡುತ್ತಾ ವಿಸ್ಕಿ, ಮಿಕ್ಸ್ ಮಾಡುತ್ತಾ ಸೋಡಾ. ಓ ಎತ್ತಿರಿ, ಓ ಎತ್ತಿರಿ, ಓ ಎತ್ತಿರಿ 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 ಎತ್ತಿರಿ. ಹೊಸಬರಿಗೆಲ್ಲ ಬೀರ್ ಬೇಜಾನು, ಹೇ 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 ಹೇ. ಪೀವೋಟ್ಗಳಿಗೆ ಅಷ್ಟೇ ಸಾಕೇನು, ಹೋ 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 ಹೋ. ಹೊಸಬರಿಗೆಲ್ಲ ಬೀರ್ ಬೇಜಾನು, ಪೀವೋಟ್ಗಳಿಗೆ ಅಷ್ಟೇ ಸಾಕೇನು. ರೆಗ್ಯುಲರ್ ಅಕೇಶನಲ್ ಫಸ್ಟ್ ಟೈಮರ್ಸ್ ಎಲ್ಲರೂ ಬಿದ್ದಿರಿ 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 ಬಿದ್ದಿರಿ. ರೆಗ್ಯುಲರ್ ಅಕೇಶನಲ್ ಫಸ್ಟ್ ಟೈಮರ್ಸ್ ಎಲ್ಲರೂ ಏರಿದ ಮೇಲೆ ಸಮನಾಗ್ತಾರೋ. ಬಾರಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಎಣ್ಣೇಲಿ ಮೇಲ್ಯಾವುದೋ, ಕುಡಿದು ಸಾಯುವ ನಮ್ಮ ಕುಡುಕ ಕುಡುಕರ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ. ಮಿಕ್ಸ್ ಮಾಡುತ್ತಾ ವಿಸ್ಕಿ, ಮಿಕ್ಸ್ ಮಾಡುತ್ತಾ ಸೋಡಾ, ಮಿಕ್ಸ್ ಮಾಡುತ್ತಾ ವಿಸ್ಕಿ, ಮಿಕ್ಸ್ ಮಾಡುತ್ತಾ ಸೋಡಾ. ಓ ಎತ್ತಿರಿ, ಓ ಎತ್ತಿರಿ, ಓ ಎತ್ತಿರಿ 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 ಎತ್ತಿರಿ.
ಬ್ರ್ಯಾಂಡ್ಗೊಂದು ಕಲರು ಕವರು ರೇಟಯ್ಯ ಹಾಕುವ ಓನರ್ಸ್ ಎಂಬುವ ದೊರೆಗಳು. ಬ್ರ್ಯಾಂಡ್ಗೊಂದು ಕಲರು ಕವರು ರೇಟಯ್ಯ ಹಾಕುವ ಓನರ್ಸ್ ಎಂಬುವ ದೊರೆಗಳು. ಹೇ, ಬೀದಿಯಲ್ಲಿ ಕುಡುಕ ಮಾನವ, ಬೀದಿಯಲ್ಲಿ ಕುಡುಕ ಮಾನವ ಬಿದ್ದ ಮೇಲ್ಗಡೆ ಯಾರು ಬರುವರು? ಬಾರಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಎಣ್ಣೇಲಿ ಮೇಲ್ಯಾವುದೋ. ಕುಡಿದು ಸಾಯುವ ನಮ್ಮ ಕುಡುಕ ಕುಡುಕರ ಮಧ್ಯೆ, ಕೀಳ್ಯಾವುದು ಮೇಲ್ಯಾವುದೋ. ಹೇ, ಕೀಳ್ಯಾವುದು ಮೇಲ್ಯಾವುದೋ. ಹೇ, ಕೀಳ್ಯಾವುದು ಮೇಲ್ಯಾವುದೋ. ನೀವೇ ಹೇಳಿ, ನನಗೆ ಗೊತ್ತಿಲ್ಲ. ಬಾರಲ್ಲಿ ಕೀಳ್ಯಾವುದು, ಎಣ್ಣೆಲಿ ಮೇಲ್ಯಾವುದು?